ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ, ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ನನಗ ಹೊಡಿತಲ್ಲಿ ಆಯ್ತು ನಿಂದ. ನಮ್ ದೋಸ್ತ ಫೋನ್ ಹಚ್ಚಿ ಕರಿತೇನ.
ಕರಸ್ ಕರಸ್, ಯಾವ ಬರ್ತಾನ ನಾನು ನೋಡ್ತೇನೆ.
ನಿನ್ ಕತಿ ಮುಗೀತ.
ಇವ್ರ ದೋಸ್ತ್ ಎದಕ್ಕೆ ಹೊಳ ಮಳ ಫೋನ್ ಹಚ್ಚತಾನ? ಇವ್ರಿಗೂ ಮಾಡಕ್ ಕೆಲಸ ಇಲ್ಲ, ಅವನು ಹೊಳ ಮಳ ಹಚ್ಕ್ಯಾರ ಇದನ್ನ ಮಾತಾಡ್ಕೊಂಡು ಕುಂಡಿರ್ತಾರೆ ಇವ್ರು. ಏನ್ರಿ ರೀ, ನಿಮ್ ದೋಸ್ತ್ ಅವಾಗಿಂದ ಫೋನ್ ಹಚ್ಚತಾನ, ಏನಂತ ಕೇಳ್ರಿ.
ಅವಾಗಿಂದ ಹಚ್ಚಾಕತ್ತಾರ ಅಂದ್ರೆ ಕೊಡಾಕ ಗೊತ್ತಾಗುದಿಲ್ಲ ನಿನಗೆ?
ಅಯ್ಯ, ನನಗ್ ಮಾಡಕ್ಕೇನ್ ಬೇರೆ ಕೆಲಸ ಇಲ್ಲ, ನಿಮ್ ಫೋನಿಗೆ ಯಾರು ಫೋನ್ ಹಚ್ತಿ?
ಸುಮ್ ಕುಂದ್ರ, ಸುಮ್ ಕುಂದ್ರ. ಹಾ, ಹಲೋ ದೋಸ್ತ, ಹೇಳ.
ಎಲ್ಲದಿ ದೋಸ್ತ್ ನೀ?
ಇಲ್ಲಿ ಮನಿ ಕಡೆ ಅದೇನೆ, ಏನಾತ್ಲಿ?
ಇಲ್ಲಿ ತಿರಿಮಿರಿ ಮಾಡಿ ಹೊಡ್ಯಾಕತ್ತಾರ ಬಾಲ್ಯ ಒಬ್ರು ದೋಸ್ತ, ಪಟ್ಟ ಬಾಲ್ಯ.
ಹೊಡ್ಯಾಕತ್ತಾರ?
ಹುಲಿ ದೋಸ್ತ, ಪಟ್ಟ ಬಾಲ್ಯ.
ದೋಸ್ತ, ಬರಾಕತ್ತೇನಿ. ನೀ ಎಲ್ಲದಿ ಈಗ? ನೀ ಎಲ್ಲದಿ ಯಾರು ಹೇಳ ನನಗೆ.
ಮನಿಗಡೆ ಬಾಪ.
ಮನಿ ಕಡೆ ಅದಿಯಲ್ಲ, ಯಾವ ಹೊಡ್ಯಾಕತ್ತಾನ ನೋಡ, ಅಲ್ಲೇ ನಿಂದ್ರ ನಾವು. ಅವ ಗಂಡಸಿದ್ರ ಅಲ್ಲೇ ನಿಂದ್ರ ನಾವು 5 ನಿಮಿಷನಾಗ ಬರಾಕತ್ತಾನ ಅಲ್ಲಿ. ನಿನಗೆ ಹೆಂಗ್ ಹೊಡ್ದ ಅಲ್ಲಿ ಅವ? ನಾ ಬರ್ತೇನೆ ನಮ್ಮ ದೋಸ್ತ್ ಕಡೆ, ಯಾವ ಹೊಡ್ಯಾಕತ್ತಾನಂತ ಅವಂಗ.
ಅಯ್ಯ ರೀ, ನೀ ರೀ ಒಂದ್ ನಿಮಿಷ ಕುಂದ್ರಿ, ನೀವ್ ಅದಕ್ಕೆ ಹೋಗಿರಿ?
ಹಂಗಲ್ಲ, ನಮ್ ಕುಚಿಕು ದೋಸ್ತ ಹೊಡ್ಯಾಕತ್ತಾನಂತ. ಯಾವ ನಮ್ ಕುಚಿಕು ದೋಸ್ತ ಹೊಡ್ಯಾಕತ್ತಾನಂತ, ನಾ ಬಿಡುದಿಲ್ಲ ಅವಂಗ.
ರೀ, ನೀವು ಸಮಾಧಾನ ಮಾಡ್ಕೋರಿ, ಅವೇನು ತಪ್ಪು ಮಾಡಿರ್ಬೇಕು, ಅದಕ್ಕೆ ಹೊಡೆದಾರ. ನೀವ್ ಯಾಕೆ ಹಿಂಗ್ ಮಾಡಕತ್ತೀರಿ?
ನನಗ್ ಚುರು ಚುರು ಅನ್ನಕತೈತ್ ನೋಡಿಲ್ಲ, ನಾ ಬಿಡುದಿಲ್ಲ.
ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ನಮ್ ಕುಚಿಕು ದೋಸ್ತು ಹೊಡ್ಯಾಕತ್ತಾನಂತ. ನನಗ್ ಹೊಡೆದ್ರ ಅವ್ ಬರ್ತಾನ, ಅವ್ ಹೊಡೆದ್ರ ನಾ ಹೋಗ್ಲಿಲ್ಲ ಅಂದ್ರ ಅದ್ ಎಂತ ದೋಸ್ತಿ ಹೇಳ.
ಅವೇನು ತಪ್ಪು ಮಾಡಿಲ್ಲ ಅಂದ್ರೆ ಅವ್ ಯಾಕೆ ಹೊಡಿತಾರ? ಅವೇನ್ರ ರೀ, ಅಯ್ಯೋ ಸುಮ್ ಕುಂದ್ರಿ ನೀವ.
ನಾ ಬಿಡುದಿಲ್ಲ.
ತೆಲಗಿಲಿ ಕೆಟ್ಟತೇನ್ರಿ ನಿಮಗ? ನಿಮಗೇನ್ ಹೆಚ್ಚು ಕಮ್ಮಿ ಯಾರ ಆಮೇಲೆ ನನ್ ಗತಿ ಏನ್ರಿ?
ಆಗ್ಲಿ ಅದ, ನನಗೇನಾರ ಆಗ್ಲಿ, ನನ್ ದೋಸ್ತು ಹೊಡೆದಾನಂತವ, ನಾ ಬಿಡುದಿಲ್ಲ, ನಾ ಬಿಡುದಿಲ್ಲ ಅವಂಗ.
ಅಲ್ರಿ, ನಿಮ್ ದೋಸ್ತ ನೋಡಕ ನನ್ನ ಪರಿಸ್ಥಿತಿ ಯಾರ್ ಕೇಳಾರ್ರಿ ರೀ?
ಇಲ್ಲ, ನನಗೇನು ಆಗುದಿಲ್ಲ, ನೀ ಟೆನ್ಷನ್ ತಗೋಬೇಡ, ನಾ ಬರ್ತೇನೆ ಹೋಗಿ.
ಅಯ್ಯೋ ರೀ.
ಓಯ್ ಸಿದ್ಯಾ, ಖಾಲಿ ಅದೇ ಅಲ್ಲಿ?
ಏನ್ಲೇ ದೋಸ್ತ? ಖಾಲಿ ಇದ್ದಿದ್ದ ಕೈಲಿ ಕುಂತಾನಲ್ಲಿ.
ಗಾಡಿ ಹತ್ತ ಬಾ, ಒಂದು ಲಪಡ ಐತಿ.
ಏನದ?
ಹೇಳ್ತೇನೆ ಬಾ.
ಬನ್ನಿ ಬನ್ಲಿ, ಆಗಿದ್ದ ಅಲ್ಲಿ ಇವತ್ತು ನಂದು ಕೈ ಬಿಸಿ ಮಾಡ್ಕೊಂಡು ಬಿಡ್ತಾನೆ.
ಹತ್ತ ಹತ್ತ ಕೊಟ್ಟ ಬಿಡುದ.
ನಡ್ದ ಬಿಡ, ಚಾಲ ಮಾಡ ಗಾಡಿ.
ಏ, ಇದ್ರ ರೌಂಡ್ ಇಂಥ ಟೈಮಿಗೆ ಕೈ ಕೊಡ್ತೈತಿ ಇದ್ ಗಾಡಿ.
ನಡಿ ನಡಿ ಲಗ್ನ.
ಇಲ್ಲ, ತಳಗಿಳಿ.
ನಿಂದ್ರಲ್ಲೇ, ನಿಂದ್ರ ನಿಂದ್ರ, ಅಗರ ಅಗರ.
ಯಾವ ನಿನಗೆ ಹೊಡೆದವ, ಯಾವ ನಿನಗೆ ಟಚ್ ಮಾಡ್ದವ, ಎಲ್ಲದಾನವ?
ಅಲ್ಲಿ ಒಳಗ ಅದಾರ.
ಒಳಗದಾನೇನ? ಬಾ, ತೋರ್ಸ ಬಾ, ಬಿಡುದು ಬೇಡ ಬಾ ಅವಂಗ.
ಬಾರ್ಲೆ ಬಾ ಬಾ, ನಾನು ಐತ ಜಿಗದ್ ಜಿಗದ್ ಬಡಿತೇನ ಅವನು.
ಬಾಕ್ ಬಾಕ್ ಕುಡ್ದು.
ಏ ಬಿಸ್ನೀರ್ದಾನಲ್ಲಿ.
ಜಳಕ ಮಾಡಾಕ ಬಂದೇನ್ ಬಿಸಿನೀರು ಕೇಳಾಕತ್ತಿದ್ದೆ. ಸುಮ್ ಕುದರ್ಲಿ, ಏನೇನು ಕೇಳತಿ?
ಜಳಕ ಮಾಡಾಕಲ್ಲಲೇ, ಇವ್ನು ಯಾರು ಹೊಡೆದಾರಲ್ಲ ಅವ್ನ ಮೈಮ್ಯಾಗ ಸುರಿ ಕಾಸು ಕಟ್ಗಿ ತೊಗೊಂಡ್ ಕಟ್ಟದ್ರ ಬಾಸ್ ಮೂಡ್ಬೇಕು ಮೈಮ್ಯಾಗ.
ಹೌದ್ರಿ, ಐತೆನ್ಲೇ ಬಿಸಿನೀರು?
ಕಾಸ್ಬೇಕ್ಲೆ ಇನ್ನು.
ಕಾಸ್ಕೊಂಡು ಕುದುರು ಮಠ ಲೇಟ್ ಆಕೈತಿ. ಅಂದಂಗೆ ನಿಮ್ಮ ಮನ್ಯಾಗ ಏನು ಮಾಡಾಕತ್ತಾನ ನೀವು?
ಅಲ್ಲಿ ಕುಂತಾರ ಅವ್ರ.
ಬಾ.
ನಡ್ದ ಬಿಡ್ಲೆ.
ಕದಾ ಮುಚ್ಚಿ ಹೊಡಿಯೋನು.
ಚಿಕ್ಕಾಕ.
ಹೇ ಕಾಕಾರು ಇಲ್ಲೇ ಅದಾರ. ಕಾಕಾರ ನಮಸ್ಕಾರ ರೀ. ಎಲ್ಲ ಅದಾನ್ರಿ ಅವ ಕಾಕ? ಇವಂಗ ಹೊಡೆದಾವ ಎಲ್ಲ ಅದಾನ್ರಿ ಅವ? ಕರೀರಿ ಅವಂಗ. ಅವಂಗ ಬಿಡುದು ಬ್ಯಾಡ್ರಿ ಕಾಕಾರ, ನಾಲ್ಕು ಮಂದಿ ಸೇರಿ ಹೊಡಿವ್ರಿ ಅವಂಗ.
ನಾಲ್ಕು ಮಂದಿ ಅಲ್ಲ, ಮೂರ. ಮೂರು ಅಲ್ಲ, ಎರಡು ಮತ್ತು ಅರ್ಧ.
ಎದಕ್ರಿ ನೀವು ಬರುದಿಲ್ರಿ ಅವ್ನ್ ಹೊಡ್ಯಾಕ?
ನೀವು ಹೊಡೆದಿದ್ದ ಬಾಡ್ಯಾನ ಮಗ ನಾನೇ.
ಅಲ್ಲಿ ನಿಮ್ಮ ಅಪ್ಪಾಗ ಹೊಡ್ಯಾಕ ಕರ್ಸಿ ಅಲ್ಲಿ ನಮಗ.
ಹ್ಞೂ, ಮತ್ತೆ ಯಾರಿಗೆ ಕರೆಸ್ತಿ ಕರಸ ಅಂದ್ರ ಅವರು, ನಾನು ನಿನ್ ಕರೆಸಿದೆ.
ಅಯ್ಯೋ.
ಓ, ಯಾರ್ಗ ಕರೆಸ್ತೇನೆ ಅಂದಿದ್ದೆಲ್ಲ, ಇವ್ರೇನದ ಒಂದು ಅರ್ಧ, ಇವ್ರು ನನಗೆ ಹೊಡಿತಾರ.
ಅವ್ವ ಅಂಕಲ ಇಲ್ರಿಪ್ಪ, ನಂಗೆ ಗೊತ್ತಿರ್ಲಿಲ್ರಿ ನೀವು ಅಂತೇಳಿ. ಅವ ಯಾರಿಗೆ ಹೊಡಿಯೋದೈತಂತ ಕರೆಸಿದಾರೆಪ್ಪ.
ನೋಡು ಮಗನ, ಮತ್ತೆ ಯಾರಿಗೆ ಕರ್ಕೊಂಬರ್ತೀರಿ? ಕರ್ಕೊಂಬಲೇ ಮಗ ಅಲ್ಲಿ ನೀ ಹಡಿಸಿ ಮಗ ನೀನ. ಮತ್ತೆ ಯಾರಿಗೆ ಕರ್ಕೊಂಬರ್ತಿ? ಕರ್ಕೊಂಬ, ಅವ್ರಿಗೂ ಹೊಡಿತೀನಿ.
ರೀ, ಚಾ ಮಾಡ್ಲೇನ್ರಿ?
ಬ್ಯಾಡ, ಚಾಗಿ ಏನು ಬ್ಯಾಡ. ಇವತ್ತು ನಿಮ್ಮ ಮನ್ಯಾಗ ಉಳ್ಕೊಂಬಂದಿದ್ದ ದೊಡ್ಡ ಮಾತಲೆ. ನಿಮ್ಮಪ್ಪ ಜಾಡಿಸಿ ಒದ್ದಾಲೆ ಹೇಳ್ತೇನ, ಹೊಟ್ಯಾಗ ತಿಂದಿದ್ದೆಲ್ಲ ಅಲ್ಲೇ ವಾಂತಿನ ಮಾಡ್ತಿದ್ ನೋಡಿ ನಿಮ್ಮ ಮನ್ಯಾಗ. ಯಪ್ಪ, ನೀ ಏನು ನೀ ಐತಿಲ್ಲದ ಅಪ್ಪ ಹೊಡ್ಯಾಕ ಕರ್ಸ್ತಾರ ಯಾರ? ಐತಿಲ್ಲದ.
ಅಲ್ಲಿ ನೀನ ಕದ ಹಾಕಿದ್ದಿಲ್ಲ ಹೊಡ್ಯಾಕ.
ನಾನು ಹುರುಪ್ನ್ಯಾಗ ಎದ್ದು ಬಂದೆಪ್ಪ, ಯಾರ ಹೊಡ್ಯಾಕತ್ತಾರ ಬಾಲಿ ಅಂದಿ. ಯಾರ ಇರ್ಲಿಪ್ಪ, ಹೊಡೆದ ಬಿಡುನಂತೆ ಬಂದು ನೋಡಿದ್ರ ಅದ ನಿಮ್ಮಪ್ಪ ಅದಾನಲ್ಲಿ.
ನೀ ಕೇಳ್ಬೇಕಿಲ್ಲ ಯಾರು ಹೊಡ್ಯಾಕತ್ತಾರ ಅಂತೇಳಿ.
ನಿನಗೆ ಹೊಡ್ಯಾಕತ್ತಾರ, ನನ್ನ ಚಡ್ಡಿ ದೋಸ್ತು ಹೊಡ್ಯಾಕತ್ತಾರಂತೆ. ನಾ ಅವಸರ ಅವಸರನ್ಯಾಗ ಬಂದೆ. ಇನ್ನೊಂದ್ಸಲ ನಿನಗೆ ಕೇಳ್ಕೊಂಡ ಬರ್ತೇನಪ್ಪ. ಇನ್ನೊಂದ್ಸಲ ನಿನ್ ಸವಾಸನ ಬೇಡ, ಜಗಳ ಆಗೈತೆ, ಅದಾಗೈತೆ, ಇಲ್ಲ ಬಾ ಅಲ್ಲಿ ಬಾ, ಅರ್ಜೆಂಟ್ ಐತೆ ಬಾ ಅಂದ್ರೆ ಬರುದಲ್ಲ. ಮೊದಲು ಕೇಳ್ಕೊತೇನಿ, ಎದಕ್ಕೆ ಎಲ್ಲಿ ಅಂತ ಕೇಳ್ಕೊಂಡ ಬರವನ. ಪಾಪ ಇವಂಗೈತಲ್ಲ, ಖಾಲಿ ಅದೇನ್ಲಿ? ಏ ಏನ?
ಒಂದ್ ಸ್ವಲ್ಪ ಚಾ ಮಾಡ್ತೀನಲ್ರಿ.
ಬ್ಯಾಡ ಅಂದೇ ಇಲ್ಲ ಚಾ, ಬ್ಯಾಡ ಹೋಗ.
ನಂದೇನ್ ತಪ್ಪಿತ್ಲೆ? ಖಾಲಿ ಪುಷಟ್ಟಿ ನಾನು ಬಿಡಿಸಿಟ್ಟೆ. ನಾ ಅಂಗಡಿ ಅಂತ ಸುಮ್ಮನೆ ಕುಂತಿಲ್ಲ ಕೆಲಸ ಇಲ್ದಕ್ಕ.
ಹಾಂ, ಬಂದಾನೈತ ಏನೋ ಲಪಡ ಆಯ್ತು ಬಾರ್ಲಿ ಹೋಗುನ್ಲೆ ಅಂತಂದೆ. ಏನ ನಂದು ಒಟ್ಟು ಕೈ ಬಿಸಿ ಆಕತ್ತಂತೇಳಿ ನಾನು ನಿನ್ನ ಬೆನ್ ಹತ್ತಿರ ನಾನು ಮೈ ಬಿಸಿ ಮಾಡಿದಲ್ಲಿ.
ಹಂಗಲ್ಲೇ ದೋಸ್ತ, ಇವ್ರ ಅಪ್ಪ ಅಂತ ಹೇಳಿ ನನಗೇನು ಗೊತ್ತಿತ್ತಪ್ಪ, ಎಲ್ಲ ಇವಂದಲೇ ಬಡಿ ಇವಂಗ.
ನೆರದ ಸರಿ ಹೇಳಿ ಬೋಸ್ ಹಿಡಕ್ಕೆ.
ನಿನಗೆ ಯಾರು ಬಾ ಅಂತ ಹೇಳಿದ್ರಲ್ಲಿ?
ನಿನ್ನ ನೆರದಾಣಿನ.
ನಿನ್ನ ಮತ್ತೆ
ನಿನಗೆ ಯಾರು ಬಾ ಅಂತ ಹೇಳಿದ್ರ?
ಚಂದ ಮೀ ಹೇಳಕ್ ಬರುದಿಲ್ಲ ಏನಂತೇಳಿ.
ಶಾಂತ್ ಶಾಂತ್ ದೋಸ್ತ್, ಶಾಂತ್ ಶಾಂತ್.
ಕೈತಿಲ್ಲ.
ಏ ನಿಮ್ಮ ಅವಳೆ ಸಮಾಧಾನ ಮಾಡಿದ್ರೆ ಹೆಂಗ್ ಮಾಡಾಕತ್ತಿಲೇ?
ಸಮಾಧಾನ ಹಿಂಗೆ ಮಾಡ್ತಾರ, ಹಿಂಗೆ ಮಾಡ್ತಾರ.
ರೀ, ಚಾ ಮಾಡ್ಲೇನ್ರಿ?
ಮಾಡ್ಕೊಂಡು ಬಾರೆ, ಮಾಡ್ಕೊಂಡು ಬಾ, ಮಾಡ್ಕೊಂಡ್ ಬರ್ಲೇನ್ರಿ ಅಂತ ಎದಕ್ ಕೇಳಾಕತ್ತಿ? ಮಾಡ್ಕೊಂಡು ಬಾ.
ಮನ್ಯಾಗ ಹಾಲ ಇಲ್ರಿ, ಎಲ್ಲಿಂದ್ರ ಮಾಡ್ಲಿ ನಾ ಚಾ?
ಹಾಲಿಲ್ಲ ಅಂದ್ರೆ ಎದಕ್ ಕೇಳಾಕತ್ತೀಯ? ಚಾ ಮಾಡ್ಕೊಂಡ್ ಬರ್ಲಿ ಅಂತೇಳಿ ಹೊಡಿರ್ಲೆ, ನನಗ್ ಹೊಡಿರ್ಲೆ ಪಾ. ಏ
ಏ ವೈನಿ ವೈನಿ, ಹಾಲಿಲ್ಲಿಕ್ಕೇನಾತಿವ, ಕರಿ ಚಾರ ಮಾಡ್ಕೊಂಬ, ತಂಡಿತೈತಿ ಹೋಗುವ.
ಯಾಕೋ ನಿನ್ನ ಮಾತು ಕೇಳಿಲ್ಲಲ್ಪ, ಕರೆ ಚಾ ಮಾಡ್ಕೊಂಬ ಅಂದಾಗ ಚಾ ಮಾಡ್ಕೊಂಬರಾಕ್ ಹೋದ್ಲೆ.
ನಾವಂದ್ರ ಹಂಗಲೇ ದೋಸ್ತ, ಯಾರ್ದಾರ ಮೇಲೆ ಮಾತಾಡ್ಬೇಕಂತ ಸಮಾಧಾನಲೇ ಮಾತಾಡ್ತ, ಸಮಾಧಾನಲೇ.
ಸಮಾಧಾನ್ಲೇನ ಮಾತಾಡ್ಬೇಕಲೇ, ಸಮಾಧಾನ್ಲೆ ಮಾತಾಡಿದ್ರ ಮಂದಿ ಅರ್ಥ ಮಾಡ್ಕೋತಾರ.
ಏನ್ರಿ ಆದ್ರಿ ಚಾ ಪುಡಿನೂ ಖಾಲಿ ಆಗೈತ್ರಿ.
ನಾವ್ ಚಾ ಕೇಳಾಕತ್ತಿಲ್ಲ, ನಾವ್ ಚಾ ಕೇಳಾಕತ್ತಿಲ್ಲ, ನೀನು ಕಾಲೆಲ್ಲ ನಾವು ಕಾಲರ ಮುಗಿಲೇನ?
ಏ ದೋಸ್ತ, ಸಮಾಧಾನಲೇ ಸಮಾಧಾನ, ಯಾಕೆ ಹಿಂಗ್ ಮಾಡತ್ತಿ? ಏ ವೈನಿ, ಕರ್ಕಿ ತಪ್ಲ ಹಾಕ್ಯಾರ ಮಾಡ, ಕಾಂಗ್ರೆಸ್ ತಪ್ಲ ಹಾಕಿ ಮಾಡ, ಚಾ ಮಾಡ್ಕೊಡು ಆಟ.
ಅನ್ನಾರ ನೀವೇನು ಅನ್ಕೊಳಕ್ ಹೋಗ್ಬೇಡ್ರಿ.
ಅಯ್ಯ
ಏನ್ರಿ ಅದ ಸಕ್ರಿನೂ ಖಾಲಿ ಆಗೈತ್ರಿ.
ಅಯ್ಯೋ ನನಗೆ ಕರ್ರಮ್ಮ.
ಚಾನು ಬೇಡ ಏನು ಬೇಡ, ನಾವು ಕೇಳಾಕತ್ತಿಲ್ಲ ಚಾ, ನಡ್ರಿಲ್ಲ ಇಲ್ಲಿಂತ್ರ.
ರೀ.
ಜೀವನಾನ ಬ್ಯಾಸರ ಮಾಡಿ ಟ್ರಿಪ್ ಇವತ್ತು. ಅಲ್ಲಿ ನೋಡಿದ್ರೆ ನಿಮ್ಮ ಅಪ್ಪ, ಇಲ್ಲಿ ನೋಡಿದ್ರೆ ಮನ್ಯಾಗ ಈಕಿ ಚಾ ಮಾಡ್ಲೇನ್ ಚಾ ಮಾಡ್ಲೇನ್ ಅಂತಾಳೆ. ಮಾಡಂದ್ರೆ ಚಾ ಬಿಡಿಲ್ಲ, ಸಕ್ರಿ ಇಲ್ಲ ಅದಿಲ್ಲ.
ಅಲ್ಲಲ್ಲೇ ನಂದು ಜೀವನ ಬ್ಯಾಸರ ಆಗೈತಿ. ನಮ್ಮಪ್ಪ ಕುಂತ್ರು ಹೊಡಿತಾನ, ನಿಂತ್ರು ಹೊಡಿತಾ ಬಿಡ್ತಾನೆ.
ಸುಮ್ ಕುಂದ್ರ, ನೀವ್ ಯಾಕೆ ಹಚ್ಚಿದ? ಹಲೋ ದೋಸ್ತ.
ಹಲೋ ದೋಸ್ತ, ಮೈ ಕಡೆ ಬಾಲೆ ಒಂದ್ ಸ್ವಲ್ಪ ಅರ್ಜೆಂಟ್.
ಯಪ್ಪ ನಿನ್ನ ಕಾಲ್ ಮುಗಿತೇನೆ, ಜಗಳ ಅಂದ್ರೆ ಕರ್ಯಾಕ ಹೋಗ್ಬಾರ್ದಪ್ಪ, ನಿನ್ನ ಕಾಲ್ ಮುಗಿತೇನೆ ಇಲ್ಲೇ ನಿಂತ.
ಜಗಳಲ್ಲಿ ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ ಬಾ.
ಏನೈತೆ ಅದ?
ಕೆಲಸ ಐತಿ ಬಾರೋ ಮಾರಾಯ ಮೊದಲ.
ಹ್ಞೂ ಬರಾಕತ್ತೀನಿ. ಅಂತ ಇಂಥ ಕೆಲಸ ಆಯ್ತಂದ್ರೆ ಅಲ್ಲಿಂತ್ರ ಬರ್ರಂತೆ ಬಂದ್ಬಿಡೋರು ನಾವು ಮತ್ತೆ ಹೇಳತ್ತೀನಿ.
ಹಾ, ಬಾ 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 ಜಲ್ದಿ ಬಾ.
ಹಾಂ ಹಾಂ, ಇಲ್ಲಿ ದೋಸ್ತರು ಅದಾರ ನಮ್ಮ ದೋಸ್ತ್ರೆ, ಅವ್ರಿಗೂ ಕರ್ಕೊಂಬರ್ತೇನೆ.
ಹಾ, ಬಾ ಬಾ ಕರ್ಕೊಂಡ್ ಬಾ.
ಹಾಂ ಬಂದೆ ಬಂದಿಡು, ಹೋಗ್ಬರೋಣಲ್ಲೇ ಇಲ್ಲಿ.
ಮೊದ್ಲ ಥಂಡಿ ಐತಿ ಬಿಡ್ಲಿ, ಯಾರ್ದಾರ ಕಡೆ ಹೊಡಿಸಿ ಬಿಸಿ ಮಾಡಿ ಗಿಡ್ರಿ ಮತ್ತ.
ಇಲ್ಲ ಬಾಲೆ, ನಾ ಇರು ಮಟ್ಟ ಟೆನ್ಷನ್ ತಗೋಬೇಡ. ಯಪ್ಪ ಸಾಕಾತ್ ನೋಡಪ್ಪ, ನಡ್ಕೊಂಬರುವಟ್ರಾಗ ಆಟೋ ತರ್ಬೇಕಿಲ್ಲ ಬಾಡ್ಯಾನಿಕೆ.
ಗ್ಯಾಸ್ ಕಮ್ಮಿ ಐತ್ಲಿ ಅದ್ರಾಗ.
ಏ ಅದೆಲ್ಲ ಹೋಗ್ಲಿ ಬಿಡ್ಲಿ, ಏನ್ಲಿ ಅದ ಅರ್ಜೆಂಟ್ ಕೆಲಸ ಹೇಳದ.
ಗ್ಯಾಸ್ ಏನಪ್ಪ ಅರ್ಜೆಂಟ್ ಕೆಲ್ಸ ಐತಂತ ಕರ್ದಿ, ಬರೀ ಅರ್ಜೆಂಟ್ ಕೆಲ್ಸನ ಇರ್ತಾವ ನಿನ್ನೂ ಅಂತರು.
ದೋಸ್ತ ಪಟ್ಟನ ಹತ್ತ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡುನು. ರೇಷನ್ ಅಂಗಡ್ಯಾಗ ರೇಷನ್ ಕೊಡಾಕತ್ತಾನಂತ ತಗೊಂಬಂದ್ಬಿಡುನು.
ರೇಷನ್ ತರ ಕರ್ದಿ ನಮಗ?
ಮತ್ ದೋಸ್ತರು ಎದಕ್ ಬರ್ತಾರ್ಲಿ, ಕೆಲ್ಸಕ್ಕೆ ಬರ್ತಾರಿಲ್ಲ.
ಅಲ್ಲಿ ಮನಿ ಕೆಲ್ಸಕ್ಕೂ ನಾವು ಬರ್ಬೇಕು ದೋಸ್ತ್ರ.
ಇನ್ನು ಬರಾವಿಲ್ಲಪ್ಪ ನೀ.
ಏ ಏನ್ ಬಿಡ್ಲೆ, ಅರ್ಜೆಂಟ್ ಐತಂದಾಗ ನಾವು ಅಲ್ಲಿಂದ್ರ ನಡ್ಕೊಂತ ಓಡ್ಕೊಂತ ಬಂದ್ವಿ. ಹಾ, ರೇಷನ್ ತರುದಿತ್ತಂದ್ರ ನಾವು ಬರ್ತೀರಿ ಕೇಳಪ್ಪ.
ಇನ್ನು ಹತ್ತಿ ಇಲ್ಲ ಗಾಡಿ, ಪಟ್ನ ಹತ್ತ.
ಈಗೇನ್ ಮಾಡಾಕ ಬರುದಿಲ್ಲ, ಇಲ್ಲಿ ಮಠ ಒಂದೇವೆ ಅನಿವಾರ್ಯ, ಈಗ ಹೋಗಬೇಕ ನಿಲ್ ಕೂಡ ಹತ್ತಲೇ.
ನಾ ಬರುದಿಲ್ಲ, ನಾ ಬರುದಿಲ್ಲ.
ನಿನ್ ಕೆಲ್ಸ ಇದ್ದಾಗ ನಾವು ಬಂದಿದ್ದೀವಿಲ್ಲ
ಅಲ್ಲಿ ಚೀಲ ಎಬಸ್ಬೇಕ್ಲಿ ಅಲ್ಲಿ.
ಏ ಹತ್ತು ಮಾರಾಯ ಹತ್ತ,
ಬಾಲೆ ದೋಸ್ತ. ನಿಂದ ಏನಾರ ಕೆಲ್ಸ ಇದ್ದಾಗ ಅವಂಗೂ ಕರ್ಕೊಂಡ್ ಬರ್ತೇನೆ ನಾನು.
ಹತ್ರಿ ಹತ್ರಿ,
ಸರಿ
ಎಂತೆಂತ ದೋಸ್ತುಗಳು ಸಾಕೇನಪ್ಪ ನಾನೇ. ಟಾಪರ ಹಾಕ್ಸ್ಬೇಕಿಲ್ಲಿ.
ಹಾಕಸ್ತೇನೆ ಹಾಕಸ್ತೇನೆ.
ಎಷ್ಟು ಸ್ಪೀಡ್ ಹೊಡ್ಯಾತಿಲ್ಲ ದೋಸ್ತ ಗಾಡಿ, ಇಷ್ಟು ಸ್ಪೀಡ್ ಹೊಡಿಬಾರ್ದಪ್ಪ ದೋಸ್ತ. ಒಂದು ಕೆಲಸ ಮಾಡಿ ಗಾಡಿ ನಿಂದಿರ್ಸಿಬಿಡು ದೋಸ್ತ. ಯಪ್ಪ ಇಷ್ಟು ಸ್ಪೀಡ್ ಹೊಡ್ಯಾಕತ್ತಾನ ಗಾಡಿ ಅಂದ್ರ ನಾ ಈಗ ಇಳಿದೆ ಆಟೋನ ಸಿಗುದಿಲ್ಲ ನನಗೀಗ. ಏ ನಿಂದಿರ್ಸ್ಲೇ, ಏ ನಿಂದಿರ್ಸ್ಲೇ ಅಪ್ಪ, ಅಯ್ಯೋ ಸಿಕ್ತಂತ ಗಾಡಿ.
ದೋಸ್ತ ಅಗರ್ ಕಡೆ ಅಂತೇಳಿ ನಮ್ಮಪ್ಪಗ ಒಬ್ಬನ ಮಗನ.
ಹೊಡಿಲೇ ಸ್ಪೀಡ್ ಹೊಡಿ, ಹಿಂಗಾದ್ರ ನಾಳೆ ಹೊಕ್ಕನಾವ. ರೇಸ್ ಕೊಡ. ಇದ ಇಲ್ಲೇ ರೇಷನ್ ಅಂಗಡಿ.
ಇದು ಅಂಗಡಿ ಬಂದೈತ್ಲೆ ದೋಸ್ತ. ಹೋಗಿದ್ದ ಕೆಲಸ ಒಂದು ಆಗವಲ್ತ್ಲೆ ಬೆಳಗ್ಗೆಯಿಂದ ಇವತ್ತ.
ನಂದು ಹಂಗ ಆಗಾಕತ್ತೈತ್ಲೆಪ್ಪ, ಹೋಗಿದ್ ಕೆಲ್ಸಾನ ಆಗವಲ್ತ ನೋಡಿ. ನಿನ್ ಕೂಡ ಬಂದ್ವಿ, ಹೋಗಿದ್ ಕೆಲ್ಸಾನು ಆಗವಲ್ತ ಈಗ.
ದೋಸ್ತ ಒಂದ್ ಕೆಲಸ ಮಾಡ್ತೇನೆ, ರೇಷನ್ ಅಂಗಡಿ ಅವ್ನ ಮನೆಗೆ ಹೋಗಿ ಕರ್ಕೊಂಬರ್ತೇನೆ ಅವಂಗ.
ಹ್ಞೂ
ಕದಾ ತಗಸಿ ತಗೊಂಡ್ ಹೋಗೋಣಂತ.
ಆಯ್ತು, ಒಟ್ಟು ಮಾಡುನ. ಇಲ್ಲಿ ಮಠ ಬಂದೇವಿ.
ಒಂದ್ ನಿಮಿಷ ಇಲ್ಲೇ ನಿಂತ್ ಬಿಡ್ರಿ.
ಆಯ್ತು, ಇಲ್ಲಿ ಕುಂತಿರ್ತೀವಿ ಅಂಗಡಿ ಕಡೆ, ಕರ್ಕೊಂಬಾ ಲಗುನ.
ಹಾ ನಿಂದರಿ.
ಲಗುನ ಬಾ ದೋಸ್ತೆ, ತಗೊಂಡ ಹೋಗು.
ಹಾ
ಇವತ್ತು ಬಂದಿದ್ದ ಕೆಲಸ ಆಗ್ಬೇಕು ಇವತ್ತು.
ಹಿಂಗ್ ಹೋಗಿ ಹಿಂಗ್ ಬರ್ತಾನೆ.
ಆಯ್ತು ಆಯ್ತು. ಯಪ್ಪ ನಮ್ದು ರೇಷನ್ ತರ್ಬೇಕಲೆಪ್ಪ, ನಾನು ಹೋಗಿ.
ನಾಳೆ ಹೋಗುನು ತಗೋ.
ಆಯ್ತು ಹೋಗುನ್, ಇಬ್ರದು ಒಂದ ಕಡೆ ಐತಿ, ತರುಣಂತ ಹೋಗಿ.
ಹಾ ಲೇ ದೋಸ್ತ, ಫೋನ್ ಹಚ್ಚಲಿ ಅವಂಗ, ಎಟ್ಟೊತ್ತಾತ್ ಕುಂತ.
ಎಷ್ಟೊತ್ತು ಮಾಡತ್ತಾನ ನೀವು ಬರಾಕ? ಆ ರೇಷನ್ ಅಂಗಡಿ ಹಂಗೆ ಕರ್ಕೊಂಬರಾಕ ಹೋಗ್ಯಾನೋ, ಅತ್ತಾಗ ಹೋಗ್ಯಾನೋ ಇವ. ಎಬಸ್ಲಿಯಪ್ಪ. ಹಲೋ, ಎಲ್ಲದೀಪ? ರೇಷನ್ ಅಂಗಡಿ ಅವ್ನ್ ಎಲ್ಲಿಂತ್ರ ಕರ್ಕೊಂಬರಾಕತ್ತಿ ಅವಂಗ? ಇಲ್ಲ ಅಂಗಡಿ ಕಡೆ ಕುಂತು ಒಂದ್ ಅರ್ಧ ತಾಸ ಆತ್ ನಾವು.
ದೋಸ್ತ, ನಾ ಆಟೋ ತಗೊಂಡ ಬಾಡಿಗೆ ಹೊಡ್ಯಾಕ್ ಬಂದೇನ್ಲೇ, ನೀವ್ ಮನಿಗ್ ಹೋಗ್ಬಿಡ್ರಲೇ.
ಆ ಬಾಡಿಗೆ ಹೊಡ್ಯಾಕ ಹೋಗಿ?
ಹ್ಞೂ ಮತ್ತ.
ನಾ ಇಲ್ಲೇ ಕುಂತೆ, ಅಲ್ಲೇ ನೀ ಬರ್ತೀಯ ಅಂತೇಳಿ ರೇಷನ್ ತರೋಣ ಅಂತೇಳಿ ಕರ್ಕೊಂಬಂದಿ, ಬಾಡಿಗೆ ಹೊಡ್ಯಾಕ ಹೋಗಿ ಎಲ್ಲೇ ಇದೆ ಅಂತ ಅವ್ನು ನೆನೆ.
ಅರ್ಜೆಂಟ್ ಬಾಡಿಗೆ ಬಂತಪ್ಪ, ಅಲ್ಲಿಂದ ಅಲ್ಲಿ ಹೋಗ್ಬಿಟ್ಟೆ.
ತಮ್ಮ, ನೀ ಸಿಕ್ಕಿ ಅಂದ್ರ ನಿನ್ ಹೆಣ ಹೊರುದ ಪಕ್ಕ ನೋಡಿ, ಪಕ್ಕ ನೋಡಂತೀನಿ. ಇಲ್ಲಿಂತ್ರ 5-5 10-10 ಕಿಲೋಮೀಟರ್ ದೂರ ಅದಾವ ಮನಿ. ನೀ ಬಾ, ನೀ ಸಿಗ್ನಿ ಐತಿ. ನೀ ಬಿಡಲಿ, ನಂದೆಲ್ ಗೋರಿ ಹಿಚ್ಕಾಕತ್ತಿ. ನೀ ಐತಿ ಬಾ, ಇಲ್ಲ ನನಗೆ ಹೊಡೆ ಹಾಕತ್ತಾರ.
ಏನ ಕರ್ಕೊಂಡ್ ಬಂದಿದ್ದದ.